ಇವತ್ತು ನಮ್ಮ ರಂಗೇಗೌಡ್ರು ಟೇಚ ಚಿಕನ್ ಕಬಾಬ್ ಹೆಂಗ್ ಮಾಡೋದು ಅಂತ ತೋರ್ಸ್ಕೊಡ್ತಾವ್ರೆ, ಬನ್ನಿ ನೋಡಮ್ಮ. ಪ್ಲೇಟ್ನಲ್ಲಿ ಖಾರಕ್ಕೆ ಎಷ್ಟ್ ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ತುಂಡು ಮಾಡ್ಕೊಂಡು ಎರಡು ಚಮಚ ಕಡಲೆಕಾಯಿ ಹಾಕಿ, ಎಂಟರಿಂದ ಹತ್ತು ಎಸ್ಲು ಬೆಳ್ಳುಳ್ಳಿ, ಒಂದ್ ಚಮಚ ಜೀರಿಗೆ, ಅರ್ಧ ಚಮಚ ಅರ್ಶಿನದ ಪುಡಿ, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಂಡ್ರ, ಅದಾದ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಒಂದು ಚಮಚ ನಿಂಬೆ ರಸ ಹಾಕೊಂಡು ಇನ್ನೊಂಚೂರು ಮಿಕ್ಸ್ ಮಾಡ್ಕೊಂಡ್ರು. ಇದನ್ನೆಲ್ಲ ಒಂದ್ ಮಿಕ್ಸಿ ಜಾರ್ಗೆ ಹಾಕೊಂಡು ಒಂದ್ ದೊಡ್ಡ ಚಮಚ ಅಕ್ಕಿ ಹಿಟ್ಟು, ಒಂದ್ ದೊಡ್ಡ ಚಮಚ ಕಡಲೆ ಹಿಟ್ಟು, ಒಂದ್ ದೊಡ್ಡ ಚಮಚ ಕಾರ್ನ್ಫ್ಲವರು, ಒಂದ್ ಮೊಟ್ಟೆ ಹಾಕೊಂಡು ನುಣ್ಣಗ್ ಜುರ್ರ್ ಅನ್ಸ್ಕೊಂಡ್ರು. ಇದನ್ನೆಲ್ಲ ಒಂದ್ ಪಾತ್ರೆಗೆ ಹಾಕೊಂಡು ಅರ್ಧ ಕೆಜಿ ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹತ್ತರಿಂದ ಹದಿನೈದು ನಿಮಿಷ ನೆನೆಯಕ್ ಬಿಟ್ರು. ಇನ್ನೊಂದ್ ಕಡೆ ಎಣ್ಣೆನ ಚೆನ್ನಾಗ್ ಕಾಯಿಸ್ಕೊಂಡ್ರು. ಮ್ಯಾರಿನೇಟ್ ಮಾಡಿದ್ರಲ್ಲ ಆ ಚಿಕನ್ಗೆ ಚೂರ್ ಕೊತ್ತಂಬರಿ ಹಾಕೊಂಡು ಕಾದಿರೋ ಎಣ್ಣೆನಲ್ಲಿ ಫ್ರೈ ಮಾಡಿದ್ರು ಕಂದು ಬಣ್ಣ ಬರೋ ತನಕ. ಅಟ್ಟೆಯ ಟೇಚ ಚಿಕನ್ ಕಬಾಬ್ ರೆಡಿ ನಕ್ಕೋ.